28ನೇ ದತ್ತಿ ಜಯಂತಿ ಮತ್ತು 109ನೇ ಸಿವಿವಿ ಜಯಂತಿ ಕಳೆದ ಒಂದು ತಿಂಗಳಿನಿಂದ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಬಂದಿದ್ದು, ಇವತ್ತು ದಿವಂಗತ ಸಿ.ವಿ.
ಅವ್ರನ್ನೆಲ್ಲ ನೋಡೋ ಅವಕಾಶ ಆಯಿತು. ಆ ಒಂದು ಖುಷಿಯನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೇಳ್ಕೊಂಡ,
ವೆಂಕಟರಾಯಪ್ಪನವರ ಹುಟ್ಟುಹಬ್ಬ 30ನೇ ತಾರೀಕು.
ನಮ್ಮ ನವೀನ್ ಕಿರಣ್ ಅವಾಗ ತುಂಬಾ ಚಿಕ್ಕ ಹುಡುಗ, ತಾತನ ಜೊತೆಯಲ್ಲಿ ಬರೋರು.
ಪ್ರತಿ ವರ್ಷ ನಾವು ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಬರ್ತಾ ಇದ್ದೀವಿ.
ಗ್ರೌಂಡ್ ಆ ಕಡೆ ಇತ್ತು, ನಾವೆಲ್ಲ ಆ ಕಡೆ ಮಾಡಿದ್ವಿ.
ಈ ಬಾರಿ ನಾವು ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ರಕ್ತದಾನ ಶಿಬಿರ, ಅತ್ಯಂತ ಯಶಸ್ವಿಯಾಗಿರ್ತಕ್ಕಂಥದ್ದು ರಕ್ತದಾನ ಶಿಬಿರ ನಮ್ಮದು 2148 ಯೂನಿಟ್ಗಳು.
ಈ ಚಂದ್ರಪ್ಪ ಎಲ್ಲ ಎಲ್ಲಿದ್ದಾನೆ, ಅವನೇ 6 ತಿಂಗಳ ಗ್ರೌಂಡಲ್ಲಿ ರೆಡಿ ಮಾಡಿದವನು, ನನ್ಗೆ ಜ್ಞಾಪಕ ಇರೋದು.
ನಮಗೆ ಅದು ಸಂತೋಷವನ್ನು ಕೊಡೋದಕ್ಕಿಂತಲೂ ಹೆಚ್ಚಾಗಿ ನಮಗೆ ಇನ್ನಷ್ಟು ಜವಾಬ್ದಾರಿಯನ್ನು ಕೊಟ್ಟಿದೆ.
ನಮ್ಮ ಫಸ್ಟ್ ಬ್ಯಾಚ್ ಸ್ಟೂಡೆಂಟ್ ಅವನು.
2000 ಮಾಡಿರ್ತಕ್ಕಂಥದ್ದನ್ನು ಮುಂದಿನ ವರ್ಷ 3000 ಅಥವಾ ಅದ್ರ ಮುಂದಿನ ವರ್ಷ 4000 ಯೂನಿಟ್ಗಳನ್ನು ಮಾಡಿರ್ತಕ್ಕಂಥ ಒಂದು ಗುರಿಯನ್ನು ಇಟ್ಕೊಂಡಿದ್ದೇವೆ.
ಅವತ್ತಿನ ಆ ಗ್ರೌಂಡ್ ಒಳಗಡೆ ಈ ನವೀನ್ ಕಿರಣ್ ಎಲ್ಲ ಎಳ್ಕೊಂಡು ಓಡಾಡ್ತಿದ್ರು, ಎಲ್ಲ ಆಟನೂ ಆಡಿಸ್ತಾ ಇದ್ರು.
ಇದರ ಜೊತೆಗೆ ಇವತ್ತು ಕಾರ್ಯಕ್ರಮದಲ್ಲಿ ಎಲ್ಲ ಗಣ್ಯರಿಗೆ ಸನ್ಮಾನವನ್ನು ಮಾಡ್ತಕ್ಕಂಥದ್ದು ಮತ್ತು ಅನಾಥ ಮಕ್ಕಳಿಗೆ ಸಮವಸ್ತ್ರ ಮತ್ತು ಇತರೆ ಸಲಕರಣೆಗಳನ್ನು ವಿತರಣೆ ಮಾಡ್ತಕ್ಕಂಥದ್ದು, ಪ್ರತಿಭಾ ಪುರಸ್ಕಾರ ಇವತ್ತು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಕೊಡ್ತಕ್ಕಂಥದ್ದು ಇರ್ಬೋದು, ಕ್ರೀಡೆಗಳಲ್ಲಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಆಗಿರ್ತಕ್ಕಂಥದ್ದಾಗ್ಬೋದು, ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ನಿವೃತ್ತಿ ಒಂದು ನಿಧನ ಹೊಂದಿರತಕ್ಕಂಥ ಸಿಬ್ಬಂದಿ ವರ್ಗದವರಿಗೆ ಗೌರವ ಸನ್ಮಾನವನ್ನು ಸಮರ್ಪಣೆ ಮಾಡೋದಿರ್ಬೋದು.
ತುಂಬಾ ಮುದ್ದಾಗಿ ಬೆಳೆದಿದ್ದ. ಇಷ್ಟೊಂದು ಜವಾಬ್ದಾರಿ ಹುಡುಗ ಆಗೋದು ಕನಸಲ್ಲೂ ಅನ್ಕೊಳಕ್ಕಾಗಲ್ಲ. ಅವತ್ತಿನ ಅವನು ನಡವಳಿಕೆ ಅಷ್ಟು ಡಿಫ್ರೆನ್ಸ್ ಇತ್ತು. ಆಮೇಲೆ ತುಂಬಾ ಜವಾಬ್ದಾರಿಯಾಗಿ ಇಂಥ ದೊಡ್ಡ ಸಂಸ್ಥೆ, ತಮ್ಮ ತಾತ ಮಾಡಿದ ಸಂಸ್ಥೆನ ಇಷ್ಟೊಂದು ಉತ್ತಮವಾಗಿ ಬೆಳವಣಿಗೆ ಮಾಡಿಕೊಂಡು ಅವ್ರಿಗೆ ಮತ್ತೆ ಅವರ ಪೂರ್ವಜರು ಅವ್ರಿಗೆ ಒಳ್ಳೆಯ ಹೆಸರು ತರೋ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಈ ಎಲ್ಲ ಕಾರ್ಯಕ್ರಮಗಳು ಇವತ್ತು ಅತ್ಯಂತ ವಿಜೃಂಭಣೆಯಾಗಿ ನಡೀತಾ ಇದೆ. ಪ್ರತಿ ವರ್ಷ ನಾವು ಇನ್ನಷ್ಟು ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ಸಮಾಜಮುಖಿಯಾಗಿ ಮತ್ತು ಸಿಬ್ಬಂದಿ ವರ್ಗಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಈ ಕಾರ್ಯಕ್ರಮಗಳನ್ನು ಇನ್ನಷ್ಟು ಹೆಚ್ಚು ಹೆಚ್ಚು ನಾವು ರೂಪಿಸ್ತಾನೆ ಬರ್ತೇವೆ.
ನಾವೆಲ್ಲ ಇಲ್ಲಿ ದುಡಿದಿದ್ದು ಒಂದು ನೆನಪನ್ನು ಅವರು ಇಟ್ಕೊಂಡು ಇವತ್ತು ನಮ್ಮಲ್ಲಿ ಕರೆಸಿದ್ದಕ್ಕೆ ಖಂಡಿತ ನಾನು ನವೀನ್ ಕಿರಣ್ಗೂ ಸಹ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೆ ತಾಯಿಯವರು, ತಂದೆ ಅವರೆಲ್ಲ, ಮತ್ತೆ ನಮ್ಮ ಮುನಿಯಪ್ಪ ಸರ್ನ, ಮತ್ತೆ ಅವರು ಸಾಲಾರವ್ರ ಮಗ ಅವರೆಲ್ಲರನ್ನೂ ಈಗ ನೋಡಿ ನನಗೆ ಅವರೆಲ್ಲ ತಂದೆ ನೆನಪು ನನಗೆ ತುಂಬಾ ಕಾಡುತ್ತೆ.
ಮತ್ತು ಇದೆಲ್ಲ ಸಾಧ್ಯ ಆಗಬೇಕು ಅಂತಂದರೆ ನಮ್ಮ ದತ್ತಿಯ ಸದಸ್ಯರುಗಳು, ನಮ್ಮ ಎರಡೂ ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಸಿಬ್ಬಂದಿ ವರ್ಗದವರು, ಇವರ ಒಂದು ಕೊಡುಗೆ ಮತ್ತು ಶ್ರಮ ಅತಿ ಹೆಚ್ಚು ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದೆಲ್ಲವನ್ನು ಸಹ ನಾನು ಯಶಸ್ವಿ ಆಗಬೇಕು ಅಂತಂದರೆ ದಿವಂಗತ ಸಿ.ವಿ.
ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಿದ್ದು ನೋಡಿದ್ದೆ, ಯಾರು ವ್ಯತ್ಯಾಸ ಇಲ್ಲದಂತ ಟ್ರಸ್ಟ್ ಮೆಂಬರ್ಸ್.
ವೆಂಕಟರಾಯಪ್ಪನವರನ್ನು ಚಿಕ್ಕಬಳ್ಳಾಪುರದ ಜನ ಮರಿಬಾರದು. ಅವ್ರು ಮಾಡಿರ್ತಕ್ಕಂಥ ಸೇವೆ, ಈ ಸಂಸ್ಥೆಗಳು ಇನ್ನಷ್ಟು ಎತ್ತರೆತ್ತರಕ್ಕೆ ಬೆಳೆದು ಈ ಸಂಸ್ಥೆಗಳಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ವಿದ್ಯಾರ್ಜನೆಯನ್ನು ಪಡೆದು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಇದು ಒಂದು ಆಸರೆ ಆಗಬೇಕು ಎಂಬತಕ್ಕಂಥ ರೀತಿಯಲ್ಲಿ ರೂಪಿಸುವುದು ನಮ್ಮೆಲ್ಲರ ಉದ್ದೇಶ ಆಗಿದೆ.
ಸಿ.ವಿ. ಅವರ ಅನುಭವಕ್ಕೆ ಅವರೆಲ್ಲರೂ ಒಪ್ಕೊಂಡು ಕೆಲಸ ಮಾಡ್ತಿದ್ರು. ಮತ್ತು ಅವ್ರನ್ನ ಅಷ್ಟೇ ಗೌರವವಾಗಿ ಪ್ರೀತಿಯಾಗಿ ನೋಡ್ತಾ ಇದ್ರು ಸಿ.ವಿ. ಅವರು. ಆ ಒಂದು ಹಿನ್ನೆಲೆಯಲ್ಲಿ ಬೆಳೆದಂಥ ಈ ಸಂಸ್ಥೆ ಇನ್ನೂ ಚೆನ್ನಾಗಿ ಬೆಳೀಲಿ, ನಮ್ಮೆಲ್ಲರ ಆರೈಕೆ.
ಧನ್ಯವಾದಗಳು.